ಇನ್ನು case of kondanaದ ರೂವಾರಿಗಳು ಮಾತನಾಡಬೇಕೀಗ. ನಮ್ಮ ನಿರ್ದೇಶಕರು devi prasad shetty.
ಆ, ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ಸಿನಿಮಾದ ಬಗ್ಗೆ ಜೋಗಿ ಸರ್ ಆಲ್ರೆಡಿ ಹೇಳ್ಬಿಟ್ರು ಎಲ್ಲ. ಸೊ ಅವರೊಟ್ಟಿಗೆ ಒಂದು ವರ್ಕ್ ಮಾಡೋದೇ ನಮಗೊಂದು ದೊಡ್ಡ ಆಪರ್ಚುನಿಟಿ ಆ್ಯಕ್ಚುಲಿ. ಸೊ ಅವರ ಅವ್ರದ್ದು ಎಕ್ಸ್ಪೀರಿಯನ್ಸ್ ಆಗಲಿ, ಸಜೆಷನ್ಸ್ ಆಗಲಿ, ಅವರಿಂದ ನಾವು ಕಲ್ತ್ಕೊಂಡಿದ್ದೆ ಆ್ಯಕ್ಚುಲಿ. ನಾವು ನಾವು ಅವ್ರಿಗೆ ಏನು ಕಲಿಸುವಷ್ಟು ಇನ್ನು ದೊಡ್ಡವರಾಗಿಲ್ಲ. ಸೊ ಈಚ್ ಟೈಮ್ ನಮ್ಮನ್ನು ಗೈಡ್ ಮಾಡ್ತಾಯಿದ್ರು ಈಚ್ ವರ್ಷನ್ ಆಗುವಾಗ, ಇದು ಹಿಂಗೆ ಹೋಗ್ಬೇಕು, ಹಂಗೆ ಹೋಗ್ಬೇಕು, ಸ್ಟೋರಿ ಆಗಲಿ ಏನೋ ಸಬ್ಜೆಕ್ಟ್ ಬಗ್ಗೆ. ಸೊ ಅವರೊಟ್ಟಿಗೆ ವರ್ಕ್ ಮಾಡಿದ್ದು ತುಂಬ, ಅಂದರೆ ನಮಗೊಂದು ಅದರ ಪ್ರೈಡ್ ಇದೆ. ಸೊ thank you ಅವರು ಒಪ್ಕೊಂಡಿದ್ದಕ್ಕೆ. ನನಗೆ ಫಸ್ಟ್ ಅಪ್ರೋಚ್ ಆಗುವಾಗಲೇ ಒಂಚೂರು ಭಯ ಇತ್ತು, ಹೆಂಗೆ ಒಪ್ಕೊಳ್ತಾರೆ, ಯಾಕಂದರೆ ತುಂಬ ಸೀನಿಯರ್, ನಾವು ನೋಡಿರಲಿಲ್ಲ ನಾನು ಅವ್ರನ್ನ ಫಸ್ಟ್ ಆಫ್ ಆಲ್. ಸೊ ಅವರ ಅಂದರೆ ತುಂಬ ಡೌನ್ ಟು ಅರ್ತ್ ಇದ್ರು, ಏನೇ ಕರೆಕ್ಷನ್ ಹೇಳಿದ್ರು ಓಕೆ ಮಾಡುವ, ಹಂಗೆ ಮಾಡುವ, ಹಿಂಗೆ ಮಾಡುವ ಅಂತ. ಸೊ ನಮ್ಗೆ ಅನಿಸಿಲ್ಲ ಯಾವತ್ತು ಅಂದರೆ ಅಷ್ಟು ಸೀನಿಯರ್ ಒಟ್ಟಿಗೆ ವರ್ಕ್ ಮಾಡ್ತಾ ಇದ್ದೀವಿ ಅಂತ. ಸೊ ಜೋಗಿ ಸರ್ ಅಲ್ಲ, ಮತ್ತು ಸರ್ ಈಗ ಸೆಕೆಂಡ್ ಆಪರ್ಚುನಿಟಿ ನಮ್ಗೆ ಕೊಟ್ಟರು ಆಫ್ಟರ್ ಸೀತಾರಾಮ್. ಸೊ ಯಾವಾಗಲೂ thank you ಇದ್ದೀವಿ ಅಂದರೆ, ಯಾಕಂದರೆ ಫಸ್ಟ್ ನಮಗೆ ಸೀತಾರಾಮಲ್ಲಿ ನಮ್ಮನ್ನು ಬಿಲೀವ್ ಮಾಡಿ ಕೊಟ್ಟು ಕೊಡೋದಂದ್ರೆ ಅದ್ ಅಷ್ಟು ಈಸಿ ಇರಲಿಲ್ಲ. ಅಂದರೆ ನಾವು ಬೇರೆ ಈ ಈ ಇಂಡಸ್ಟ್ರಿ ಅಲ್ಲ, ತುಳು ಇಂಡಸ್ಟ್ರಿಯಿಂದ ಬಂದಿದ್ದು, ಅಂದರೆ ಕೋಸ್ಟಲ್ ವುಡಿಂದ. ಸೊ ಸರ್ ಸ್ಟೋರಿ ಕೇಳಿದ ತಕ್ಷಣ ಓಕೆ ಮಾಡುವ ಅಂತೇಳಿ ಸಪೋರ್ಟ್ ಮಾಡಿದ್ರು. ಅಲ್ಲಿಂದ ಇವತ್ತು ತನಕ ಅವ್ರ ಸಪೋರ್ಟಿಂದಲೇ ಮಾಡ್ತಾ ಬಂದಿದ್ದೀವಿ ಸಿನಿಮಾ. ಸೊ
ಈ ಟೈಟ್ಲ್ ಏನಕ್ಕೆ ಈ case of kondana ಅಂತ ಟೈಟ್ಲ್, ಆ ಟೈಟ್ಲ್ ಬಳಕೆ ಏನಕ್ಕೆ?
ಸೊ ಏನು ಸರ್ ಆ್ಯಕ್ಚುಲಿ ಅಂದರೆ ಕೊಂಡಾನ ಅಂದರೆ ಒಂದು ಪ್ಲೇಸ್, ಅಂದರೆ ಇದು ಆ್ಯಕ್ಚುಲಿ ಒಂದು ಒಬ್ಬರ ಶೋಲ್ಡರಲ್ಲಿ ಹೋಗುವಂಥ ಸಬ್ಜೆಕ್ಟ್ ಅಲ್ಲ. ಆ್ಯಸ್ ನೀವು ಸೀತಾರಾಮ್ ನೋಡಿದರೆ ಇಟ್ಟು ಒಂದು ಖಾಲಿ ಸೀತಾರಾಮ್ ಮೇಲೆ ಹೋಗ್ತಾ ಇರುತ್ತೆ ಸಬ್ಜೆಕ್ಟ್. ಅಂದರೆ ಅವ ಹೆಂಗೆ ಕೇಸ್ ಸಾಲ್ವ್ ಮಾಡ್ತಾನೆ, ಹೆಂಗೆ ಇದು ಮಾಡ್ತಾನೆ, ಆ ರೀತಿ ಹೋಗುತ್ತೆ. Only the emotions of Sitaram will go. ಇದರ ಆ್ಯಂಡ್ ಬಿನೋಯ್, ಅದಕ್ಕೋಸ್ಕರ ಸೀತಾರಾಮ್ ಬಿನೋಯ್ ಅಂತ ಜಾಯಿನ್ ಮಾಡಿದ್ವಿ. ಇದರಲ್ಲಿ ಆ್ಯಕ್ಚುಲಿ ಕೊಂಡಾನ ಏನಕ್ಕಂದರೆ is A parallel story, ಅಂದರೆ ತ್ರೀ ಫೋರ್ ಸಬ್ಜೆಕ್ಟ್ಸ್ ಒಟ್ಟಿಗೆ ಟ್ರಾವೆಲ್ ಆಗೋದ್ರಿಂದ ಬರೀ ವಿಜಯ್ ಸರ್ ಅಲ್ಲ, ಭಾವನಾ ಮೇಡಮ್ ಕೂಡ ಈಕ್ವಲ್ ಇದಿದೆ, ಪ್ರಾಮಿನೆಂಟ್ ರೋಲ್ ಇದೆ. ಆ್ಯಂಡ್ ರಂಗಾಯಣ ರಘು ಆಗಲಿ, ಖುಷಿ. So it's a totally character driven subject. So ಅದಕ್ಕೋಸ್ಕರ ಒಬ್ಬ ವ್ಯಕ್ತಿ ಮೇಲೆ ನಮ್ಗೆ ಇಡ್ಲಿಕ್ಕೆ ಆಗಲ್ಲ ಅಂತ ಸಬ್ಜೆಕ್ಟ್. ಸೊ we ನಾವು ಕೊಂಡಾನ ಅನ್ನೋ ಒಂದು ಪ್ಲೇಸನ್ನು ಕ್ರಿಯೇಟ್ ಮಾಡಿದ್ವಿ. ಆ್ಯಕ್ಚುಲಿ ಕೊಂಡಾನ ಅಂತ ಪ್ಲೇಸ್ ಇದೆ ಆ್ಯಕ್ಚುಲಿ ರಿಯಲ್ ಇದರಲ್ಲಿ. So I think that sounding ಎಲ್ಲ ಚೆನ್ನಾಗಿತ್ತು. ಸೊ ಕೊಂಡಾನ ಅನ್ನೋದು ಪ್ಲೇಸನ್ನು ನಾವು ಇಲ್ಲೇ ಕ್ರಿಯೇಟ್ ಮಾಡಿದ್ವಿ ಆ್ಯಕ್ಚುಲಿ ಬ್ಯಾಂಗ್ಳೂರ್ ಎಕ್ಸ್ಟೀರಿಯರ್ ಎಕ್ಸ್ಟೀರಿಯರ್ ಪ್ಲೇಸಲ್ಲಿ ಒಂದು ಸ್ವಲ್ಪ.
ಈ ಕೇಸಸ್ ಹೇಗಿದೆ? ರಿಯಲ್ ಇನ್ಸಿಡೆಂಟ್ ಅಥವಾ ಯಾವ್ದಾರ ಒಂದು ಇದೆಯಾ?
ನೋ ನೋ ರಿಯಲ್ ಇನ್ಸಿಡೆಂಟ್ ಅಲ್ಲ, it's a purely imaginary.
Imaginary.
Yeah,
so ಅಲ್ಲಿ ಮಂಗಳೂರು ಕಡೆ ನಡೆಯೋ ಕತೆನಾ?
ಇಲ್ಲ ಇಲ್ಲ, ಬ್ಯಾಂಗ್ಳೂರಲ್ಲೇ, ಟೋಟಲ್ ಬ್ಯಾಂಗ್ಳೂರ್ ಸಬ್ಜೆಕ್ಟ್.
ನೀವು ಇದೇ ಜಾನರ್ನ ಬ್ಯಾಕ್ ಟು ಬ್ಯಾಕ್ ಮಾಡೋದಕ್ಕೆ ರೀಸನ್ ಏನು ಅಂತ ಅಂದ್ರೆ ಫಸ್ಟ್ ಸಿನಿಮಾದಲ್ಲಿ ಒಂದು ಗ್ರಿಪ್ಪಿಂಗ್ ಸಿಕ್ಕಿದ್ದಕ್ಕೆ ಹಿಂಗೆ ಮಾಡಿದ್ರ ಹೇಗೆ?
ಇಲ್ಲ ಆ್ಯಕ್ಚುಲಿ ಇಲ್ಲ ಇಲ್ಲ ನಮಗೂ ಅದೇ ಇತ್ತು ಆ್ಯಕ್ಚುಲಿ, ಬೇರೆ ಒಂದು ಸಬ್ಜೆಕ್ಟ್ ಮಾಡಬೇಕಂತಿತ್ತು. ಕಾರಣಾಂತರದಿಂದ ಅದೇ ಆ್ಯಕ್ಚುಲಿ ರೆಡಿ ಆಗಿತ್ತು ಸ್ವಲ್ಪ ಸಬ್ಜೆಕ್ಟ್. ಸೊ ಬಜೆಟ್ ಇಶ್ಯೂಸ್ ಅದು ಇದು ನಾವೇ ಪ್ರೊಡ್ಯೂಸ್ ಮಾಡೋದ್ರಿಂದ ಬಜೆಟ್ ಹೈಕ್ ಆಗ್ಬೋದು ಏನೋ ಒಂದು ಸ್ವಲ್ಪ ಡೌಟ್ ಬಂತು. ಸೊ ಬೇಡ, ಇನ್ನೊಂದು ಲವ್ ಸ್ಟೋರಿಯಲ್ಲಿ ನಮಗೆ ಆ್ಯಕ್ಚುಲಿ ಅಷ್ಟು ಗ್ರಿಪ್ ಇರಲಿಲ್ಲ ಬೇರೆ ಸಬ್ಜೆಕ್ಟ್ ಮಾಡಲಿಕ್ಕೆ.
ಸೊ ಏನಕ್ಕೆ ಇನ್ನೊಂದ್ಸಲ ಓಕೆ ಈ but you can see the difference, maybe ವಿಜುವಲಲ್ಲೂ ಕಂಡಿರ್ಬೋದು. It's totally different. ಅಂದರೆ ಸೀತಾರಾಮ್ ಒಂದು ಹಳ್ಳಿ ಬೇಸಲ್ಲಿ ನಡೆಯುವಂಥ ಒಂದು ಸಬ್ಜೆಕ್ಟ್, ಇದು ಟೋಟಲಿ ಒಂದು ಹೈಪರ್ ಲಿಂಕ್ ಬ್ಯಾಂಗ್ಳೂರಲ್ಲಿ ನಡೆಯುವಂಥ ಒಂದು ಘಟನೆ. ಆ್ಯಂಡ್ ವಿಜಯ್ ಸರನ್ ಕಂಪ್ಲೀಟ್ಲಿ ನ್ಯೂ ವರ್ಷನ್ ನೀವು ನೋಡಿರ್ಬೋ ನೋಡಲಿಕ್ಕೆ ಸಿಗ್ಬೋದು ಅನ್ಸುತ್ತೆ. ಅಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಸಿನಿಮಾ ಹೇಳ್ತಾರೆ, ಬಟ್ ಅಂದರೆ ಕ್ಯಾರೆಕ್ಟರ್ ವೈಸ್ ನಿಮಗೆ ಸೀತಾರಾಮ್ ಆ್ಯಂಡ್ ನಮ್ಮ ಸಿನಿಮಾದ ಗ್ರಾಫಲ್ಲಿ ಸೀತಾರಾಮ್ ಆ್ಯಂಡ್ ವಿಲ್ಸನ್ ಏನಿದ್ದಾರೆ ಕಂಪ್ಲೀಟ್ಲಿ ಆಪೋಸಿಟ್ ಕ್ಯಾರೆಕ್ಟರ್.
ಯಾಕೆ ವಿಜಯ್ ಸರ್ನೇ ಮತ್ತೆ ಕಾಸ್ಟ್ ಮಾಡ್ಬೇಕನ್ನಿಸ್ತು ಅಗೈನ್ ಪೊಲೀಸ್ ಕಾಪ್ ಆಗಿ ಅಂತ?
ಅದು ಆ್ಯಕ್ಚುಲಿ ಬ್ರೇಕ್ ಮಾಡ್ಬೇಕಂತಿದ್ವಿ, ಅದು ಹೇಳಿದಲ್ಲ, ಅದು ಆ್ಯಕ್ಚುಲಿ ಇನ್ನೊಂದು ಸಬ್ಜೆಕ್ಟ್ ಮಾಡ್ಬೇಕಂತಿದ್ವಿ, ಕಾರಣಾಂತರದಿಂದ ಆಗಿಲ್ಲ. ಸೊ ಇದು ನೀವು ನೋಡ್ಬೋದು, ಸಿನಿಮಾ ನೋಡಿದ ಮೇಲೆ ಹೇಳ್ತೀರಾ ಆ ಕಂಪ್ಲೀಟ್ಲಿ ಡಿಫ್ರೆಂಟ್ ಕಾಪ್ ಅಂತ. ಸೊ ನಾರ್ಮಲ್ ಇನ್ವೆಸ್ಟಿಗೇಟಿವ್ ಕಾಪ್ಗಿಂತ ಒಂದು ಸ್ವಲ್ಪ ಯುನಿಕ್ ಆಗಿರ್ತಾರೆ.
ಹ್ಯಾಂಡಿಕ್ಯಾಪ್ ಥರ ಕಾಣ್ತಾರೆ, ಹ್ಯಾಂಡಿಕ್ಯಾಪ್ ಥರ.
ಏನು ಸರ್ ಹಂಗಲ್ಲ, ಕ್ಯಾರೆಕ್ಟರಿಸ್ಟಿಕ್ಸ್ ಆಗಲಿ ಅವ್ರ ಅಂದರೆ ಸ್ಟೋರಿ ಟೇಕ್ ತಗೊಂಡು ಹೋದ ರೀತಿ ತುಂಬ ಡಿಫ್ರೆಂಟ್ ಆಗಿ ತಗೊಂಡು ಹೋಗಿದೆ.
ನಾಯಕನಹಟ್ಟಿ ಪ್ರಮೋಷನ್ಸ್ ಬಂದಿಲ್ಲ.
ಏನು ಸರ್?
ನಾಯಕನಹಟ್ಟಿ ಪ್ರಮೋಷನ್ಸ್ ಬಂದಿಲ್ಲ.
ಅಂದರೆ ಇಬ್ಬರು ಆ್ಯಕ್ಚುಲಿ ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಖುಷಿ ಆಗಲಿ ಭಾವನ ಮೇಡಮ್ ಆಗಲಿ ಇಬ್ಬರು ಔಟ್ ಆಫ್ ಸ್ಟೇಷನ್ ಇದ್ದಾರೆ. ಸೊ ಇಬ್ಬರು ಒಂದೊಂದು ಸಿನಿಮಾದಲ್ಲಿ ಬುಕ್ ಆಗಿಬಿಟ್ರು, ನಾವು ಬೇರೆ ಶಾರ್ಟ್ ಪೀರಿಯಡಲ್ಲಿ ಬಂದುಬಿಟ್ವಲ್ಲ, ಹಂಗಾಯ್ತು.
ಇಡೀ ಇನ್ಸಿಡೆಂಟೇ ಎಲ್ಲವೂ ಕಲ್ಪನೆನಾ ಅಥವಾ ಯಾವ್ದಾದ್ರು?
ಎಲ್ಲವೂ ಕಲ್ಪನೆ, ಪ್ಯೂರ್ಲಿ ಇಮ್ಯಾಜಿನ್.
ಹೈಪರ್ ಲಿಂಕ್ ಅಂತ ಹೇಳ್ತಾ ಇದ್ರು ಆ್ಯಂಕರ್.
ಹ್ಞೂ
ಹೈಪರ್ ಲಿಂಕ್.
ಅಂದರೆ ಒಂದು three four subjects parallel.
ಹಾಂ, ಅದೇ.
Night shooting ಎಷ್ಟು ಟಫ್ ಅನಿಸ್ತು?
Night shift ಗೊತ್ತಿರುತ್ತಲ್ಲ, ಆಬ್ವಿಯಸ್ಲಿ ಟಫ್ ಇರುತ್ತೆ. ಬಟ್ ಡಿ ಒ ಪಿ ಇಂಥವ್ರು ಇರುವಾಗ ನಮಗೇನು ಅಂತೇನು ತಲೆಬಿಸಿ ಆಗಿಲ್ಲ. ಆ್ಯಕ್ಚುಲಿ ನನಗೇನು ಡೈರೆಕ್ಷನ್ ಅಷ್ಟೇನು ಯಾವಾಗಲೇ ಸೀತಾರಾಮ್ ಆಗಲಿ ಇದಾಗಲಿ ಇದೊಂದು ಸ್ವಲ್ಪ ಫಿಯರ್ ಇತ್ತು. ಸೀತಾರಾಮ್ ಒಂದು ಸ್ವಲ್ಪ ನಾವು ಮಿನಿಮಲ್ ಬಜೆಟಿಂದ ಮಾಡಿದ್ರಿಂದ ಆಲ್ಮೋಸ್ಟ್ ನ್ಯೂ ಕಾಮರ್ಸ್ ವಿಜಯ್ ಸರನ್ ಬಿಟ್ಟು, so everything was easy, cake walk ಆಗಿತ್ತು ಈ ಒಂದು ಫಸ್ಟ್ ಸಿನಿಮಾ. ನಾನು ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ, ಅದೇ almost one and half year ಮಾಡಿ ಮುಗಿಸ್ಲಿಕ್ಕಾಗಿಲ್ಲ. ಬಟ್ ಸಿನಿಮಾ ನನಗೆ ಈಸಿ ಆಯಿತು. ಅಂದರೆ Sitaram was purely easy while directing the cinema. ಅಂದರೆ ಎಲ್ಲವೂ ಈಸಿಲಿ ಆಕ್ಸೆಸಬಲ್ ಇತ್ತು, ಅಂದ್ಕೊಂಡಾಗೆ ತೆಗಿಲಿಕ್ಕೆ ಆಗ್ತಾಯಿತ್ತು. ಯಾಕಂದರೆ ಎಲ್ಲ ಆರ್ಟಿಸ್ಟ್ ಶಿವಮೊಗ್ಗದಿಂದ ಇರೋದ್ರಿಂದ ಎಲ್ಲ ಸಪೋರ್ಟಿವ್ ಆಗಿತ್ತು ಸಿಸ್ಟಮ್. ಆ್ಯಂಡ್ ಇಲ್ಲೊಂಚೂರು ಚಾಲೆಂಜಸ್ ಇತ್ತು ಬ್ಯಾಂಗ್ಳೂರ್, ಬೇಸ್ಡ್ ಆನ್ the ಇದು ಲೊಕೇಶನ್ಸ್ ಆಗಲಿ, ಪರ್ಮಿಷನ್ಸ್, ಸೊ ನೈಟ್ ಶೂಟ್ಸ್, ಇದೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಬಟ್ ನಮಗೆ ಡಿ ಒ ಪಿ ಎಲ್ಲ ಸಕ್ಕ ಅಂದರೆ ನಾನು ಅವ್ರಿಗೆ ಏನು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದೆ ಅದಕ್ಕಿಂತ ಚೆನ್ನಾಗೇ ಮಾಡಿಕೊಟ್ರು.
ಈ ಜೋಗಿ ಸರ್ನೇ ಸಂಭಾಷಣೆ ಬರಿಬೇಕು ಅನ್ಸಿದ್ದೆ.
ಅಂದರೆ ನಾವಿನ್ನೂ ನ್ಯೂ ಕಮರ್ಸ್ ಅಲ್ಲ, ನಮಗೆ ಒಂದು ಸ್ವಲ್ಪ ನಾಲೆಜ್ ಕಮ್ಮಿ ಇರ್ಬೋದು ಅನ್ನೋ ಇದರಿಂದ ನಮ್ಗೆ ಯಾರಾದರೂ ಒಂದು ಸ್ವಲ್ಪ ಹಿರಿಯರ ಗೈಡೆನ್ಸ್ ಬೇಕು ಅಂತ ಇತ್ತು, ಸ್ವಲ್ಪ ಸೀನಿಯರ್ಸ್. ಸೊ ಅದಕ್ಕೋಸ್ಕರ ಜೋಗಿ ಸರನ್ನೇ ಇದು ಮಾ ಸೆಲೆಕ್ಟ್ ಮಾಡಿ.
ಪಂಚಿಂಗ್ ಡೈಲಾಗ್ಸ್ ಎಲ್ಲ ಒಂದು ಕಡೆ ಕೇಳಿದ್ರಲ್ಲ, ಅದಕ್ಕೆ.
ಪಂಚಿಂಗ್ ಡೈಲಾಗ್ ಅಲ್ಲ, ಆದರೆ ಪಂಚಿಂಗ್ ಡೈಲಾಗ್ ಅಂತ ಇರಲ್ಲ ಸಿನಿಮಾದಲ್ಲಿ ಎಲ್ಲೂ. ಒಂದು ಟೋಟಲ್ ಒಂದು ಫೀಲನ್ನು ಹೆಂಗೆ ಕನ್ವೆ ಮಾಡ್ಬೋದು ಒಂದು ಟೂ ಲೈನ್ಸಲ್ಲಿ, ಒನ್ ಲೈನ್ಸಲ್ಲಿ ಅಂತ. ಸೊ ನನಗೆ ತುಂಬ ಡೈಲಾಗ್ಸ್ ಇಷ್ಟ ಆಗಲ್ಲ actually, length length dialogues, it will be more of drama dramatic ಆಗಿರುತ್ತಲ್ಲ. So ಅದಕ್ಕೋಸ್ಕರ ಟೂ ಲೈನ್ಸ್, ಒಂದು ಫುಲ್ ಲೆಂತ್ ಡೈಲಾಗನ್ನು ಟೂ ಲೈನ್ಸ್ಗೆ ಹೆಂಗೆ ಕನ್ವರ್ಟ್ ಮಾಡೋದಾಗಲಿ, ಒನ್ ಲೈನ್. ಸೊ ಸರ್ದು ಎಕ್ಸ್ಪೀರಿಯನ್ಸ್ ಬೇಕಿತ್ತು, ಅದಕ್ಕೋಸ್ಕರ.
ಕ್ರೈಮು ಈ- ಈ ಥ್ರಿಲ್ಲರ್ ಜಾನರ್ ಎಲ್ಲ ಕಡೆನೇ ಇರೋದು.
ಹೌದು.
ಹಾಗಾಗಿ ಇದು ಬೇರೆ ಲ್ಯಾಂಗ್ವೇಜಸ್ಗೂ ಡಬ್ ಮಾಡಿ ಇದು ಮಾಡ್ತಿದ್ದೀರಾ ಅಥವಾ ಓ ಟಿ ಟಿಗೆ ಬಂದಮೇಲೆ ಮಲ್ಟಿ ಲ್ಯಾಂಗ್ವೇಜ್ ಮಾಡೋ ಪ್ಲಾನ್ ಇದೆ, ಹೇಗೆ ಅಂತ?
ಗೊತ್ತಿಲ್ಲ, ಈಗ ಟ್ವೆಂಟಿ ಸಿಕ್ಸ್ ಮೇಲೆ ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಕನ್ನಡ ಒಂದು ಮಾಡ್ತಾ ಇದ್ದೀವಿ. Based upon the response ನೋಡುವ ಏನು ಮಾಡ್ಬೋದು ಅಂತ.
ಅವತ್ತು ನಿಮ್ಮದು ಸೇರಿಸಿ ಆರು ಪಿಕ್ಚರು,
ಮೋಸ್ಟ್ಲಿ ಐದು ಅನಿಸುತ್ತೆ.
ಓಕೆ, ಪ್ಲಸ್ ಫೈಟರು, ಬೇರೆ ಬೇರೆ ಇನ್ನೂ ಯಾವ್ದ್ಯಾವ್ದಿದೆ ಗೊತ್ತಿಲ್ಲ.
ಹಾಂ, ಫೈಟ್ ಬೇರೆ ಕನ್ನಡದಿಂದ ಐದು ಸಬ್
ಹೇಗೆ ಹೆಂಗೆ ಮ್ಯಾನೇಜ್ ಮಾಡ್ತೀರಾ, ಹೇಗೆ?
ನೋಡಬೇಕು. ನಮಗೂ ಅದು ಚಾಲೆಂಜ್ ಆಗಿದೆ actually.
Okay
So I would like to thank ನಂದು ಟೀಮ್, ಹೋಲ್ ಟೀಮ್. ಸರ್ಗೆ ಫಸ್ಟ್ ಆಫ್ ಆಲ್, ಅಂದರೆ ಅವ್ರ ಬಗ್ಗೆ ಹೇಳೇ ಇಲ್ಲ. ಆದರೆ ಇವರು ನೀವು ಡೈರೆಕ್ಟ್ ಮಾಡೋದು ಎಕ್ಸ್ ಎಕ್ಸ್ಟ್ರೀಮ್ಲಿ ಈಸಿ. ಅಂದರೆ ಅಂದ್ಕೊಂಡಷ್ಟೇ. ಅಂದರೆ ನಾವೇ ಹೋಗಿ ಸೀನ್ ಪೇಪರ್ ಕೊಟ್ಟು ಹಿಂಗೆ ಹಿಂಗೆ ಅಂತ ಹೇಳ್ಬಿಟ್ರೆ ಸಾಕು, ಎಲ್ಲ ಫೀಲಿಂಗ್ಸ್ ಅವರೇ ಕೊಟ್ಟು ಬಿಡ್ತಾರೆ. ನಾವೇನು ಜಾಸ್ತಿ ಸೀತಾರಾಮಲ್ಲಾಗಲಿ ಇದರಲ್ಲಾಗಲಿ almost one take, single take ಎಲ್ಲ ಓಕೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಹಂಗೆ ಈಸಿಲಿ ನಮಗೆ ಅನ್ಕೊಂಡ ದಿವಸದಲ್ಲಿ ಶೂಟ್ ಮುಗಿಸ್ಲಿಕ್ಕಾಗತ್ತೆ. And we had all the ಪ್ರಾಮೆ ಅಂದರೆ ಲೀಡ್ ಆ್ಯಕ್ಟರ್ಸ್ ಎಲ್ಲ ಮೇನ್ ಕಾಸ್ಟಿಂಗ್ ಇದ್ದರಿಂದ ಎಲ್ಲ ಈಸಿ ಆಯ್ತು ಆ್ಯಕ್ಚುಲಿ ಶೂಟಿಂಗ್. ಆ್ಯಂಡ್ ವಿಶ್ವ ಅವ್ರ ಬಗ್ಗೆ ಹೇಳಬೇಕಂದ್ರೆ very quick and fast. So ಅನ್ಕೊಂಡ ಡೇಟ್ ಇಲ್ಲಾಂದ್ರೆ ಈ ನೈಟ್ ಶೂಟ್ಸ್ ಅಷ್ಟು ಈಸಿ ಇಲ್ಲ. ನಾವು ಏನು ಅನ್ಕೊಂಡಿದ್ವಿ ಅದಕ್ಕಿಂತ ಡಬಲ್ ಆಗಿ ಹೋಗುತ್ತೆ. ಈಗ ಫೋರ್ಟಿ ಅಂತ ಅನ್ಕೊಂಡು ಹೋಗಿದ್ದು ನಾವು ಶೂಟ್ಗೆ, ಅದು ಆಬ್ವಿಯಸ್ಲಿ ಸಿಕ್ಸ್ಟಿ ಫಿಫ್ಟಿ ಆದರೂ ಮಿನಿಮಮ್ ರೀಚ್ ಆಗೇ ಆಗುತ್ತೆ. ಬಟ್ ಎಕ್ಸಾಕ್ಟ್ಲಿ ಫೋರ್ಟಿ ಡೇಸ್ ಒಳಗೆ ಮುಗಿಸ್ಬಿಟ್ವಿ ನಾವು, ಮೇ ಬಿ ನಮ್ಮದು ಕೋಆರ್ಡಿನೇಷನಲ್ಲಿ. ಆ್ಯಂಡ್ ಫಸ್ಟ್ ಟೈಮ್ ಅಂದರೆ ಆಲ್ಮೋಸ್ಟ್ ಸೀತಾರಾಮ್ ಟೀಮೇ ಇದೆ ಇದರಲ್ಲಿ. ಆ್ಯಡ್ ಓವರ್ ಅಂದರೆ ವಿಶ್ವ ಅವರು. Last time D U P ಇಲ್ಲ, ಅವರು ಬೇರೆ ಸಿನಿಮಾದಿಂದ ಕಮಿಟ್ಮೆಂಟ್ ಇದ್ರಂತ ಇವರು ಜಾಯ್ನ್ ಆದರು ನಮಗೆ ವಿಶ್ವ ಅವರು. ಸೊ ಆ್ಯಂಡ್ ಜೋಗಿ ಸರ್ ನಮ್ಮ ಟೀಮ್ಗೆ add. Then other than casting ಒಂದು ಆ್ಯಡ್ ಓವರ್, ಮತ್ತು ಎಲ್ಲ ಮ್ಯೂಸಿಕ್ ಆಗಲಿ ಎಡಿಟರ್ ಎಲ್ಲ ಸೇಮ್ ಟೀಮೇ ಮೇಂಟೈನ್ ಮಾಡಿದ್ವಿ. ಸೊ ರೆಸ್ಟ್ ಎವ್ರಿಥಿಂಗ್ ಈಸಿ ಇತ್ತು. ಒಂದು ಈ ಡೇಟ್ಸ್ ಇದು ಮ್ಯಾನೇಜ್ ಮಾಡೋದು ಒಂದು ಸ್ವಲ್ಪ ಟಫ್ ಇತ್ತು ನಮಗೆ ಆಸ್ ಎ director ಆಗಿ. Dates and locations, then everything was ತುಂಬ ಈಸಿ ಆದಂಥ ಕೆಲಸ ಆ್ಯಕ್ಚುಲಿ.
ಈಗ ಟ್ರೇಲರ್ ಸ್ಯಾಂಪಲ್ಸ್ ನೋಡಿದಾಗ ನಮಗೆ ಮಾಮೂಲಿ ಬಟ್ಟೆಲಿರೋರ್ಗಿಂತ ಕಾಪ್ ಕಾಪ್ ರೋಲಲ್ಲಿರೋ ಕ್ಯಾರೆಕ್ಟರ್ಗಳೇ ಜಾಸ್ತಿ ಕಾಣುತ್ತೆ.
ಹಾಂ, ಇಟ್ಸ್ ಇದು ಹಾಂ
ಸೊ ಅಲ್ಲ, ಒಂದು ಸೆಕೆಂಡ್, ಚಾರ್ಲಿ ಅನ್ನೋ ವರ್ಡ್ ಎಲ್ಲ ಬಳಸಿದ್ದೀರಾ.
ಹೌದು.
ಟೆಕ್ನಿಕಲಿ ಇದೊಂದು ಲಾ ಅಂಡ್ ಆರ್ಡರ್ಗೆ ಎಷ್ಟು ರಿಸರ್ಚ್ ಮಾಡಿದ್ರಿ ಅಂತ?
ಅಂದರೆ ಬೇಸಿಕ್ ರಿಸರ್ಚ್ ಮಾಡಿದ್ವಿ, ಯಾಕಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದರು, ಪೊಲೀಸ್ ಇದರ ಫ್ರೆಂಡ್ಸ್ ಎಲ್ಲ, ಅವ್ರ ಹತ್ರ ಕೇಳಿಬಿಟ್ಟು ಎಲ್ಲ ರೆಸ್ಪಾನ್ಸ್. ಮತ್ತು ಮೇನ್ ಶೂಟಿಂಗ್ ಕೂಡ ನಾವು ಲೈವ್ ಲೊಕೇಶನಲ್ಲಿ ಶೂಟ್ ಮಾಡಿದ್ದು ಮ್ಯಾಕ್ಸಿಮಮ್, ಅಂದರೆ almost hundred percent live location. ಇದು ಪೊಲೀಸ್ ಸ್ಟೇಷನ್ ಬಂದುಬಿಟ್ಟು ಇದು ಚಾಮರಾಜಪೇಟೆ ಪೊಲೀಸ್ ಸ್ಟೇಷನ್ ಇದೆ, ಆ ಗ್ರೌಂಡ್ ಇದೆ, ಅಲ್ಲೇ ಶೂಟ್ ಮಾಡಿದ್ವಿ.
ಬಿಡು.
ಸೊ that lively ಆಗಬೇಕು ಅಂತ ಆಲ್ಮೋಸ್ಟ್ ಲೈವ್ಲಿ ಆಗಿ ಶೋ ಶೂಟ್ ಮಾಡಿದ್ವಿ. ಆ್ಯಂಡ್ ಪೊಲೀಸ್ ಅವ್ರ ಸಜೆಷನ್ ತಗೊಂಡಿದ್ದೀವಿ ಆ್ಯಕ್ಚುಲಿ. ಈ ವರ್ಡ್ಸ್ ಎಲ್ಲ ಯೂಸ್ ಮಾಡುವಾಗ ನಮಗೂ ಗೊತ್ತಿಲ್ಲ ಅಲ್ಲ ಇನ್ನು ಮುಂದೆ ಮತ್ತೆ ಏನಾಗುತ್ತೆ ಅಂತ. ಸೊ ಅವರ ರೆಕಮೆಂಡೇಶನ್ ಮೇಲೆ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಕೊಂಡಿದ್ದೀವಿ almost. Yes, thank you,
okay thank you ನಿರ್ದೇಶಕರೇ. ನೀವಾಗಲೇ ಹೇಳ್ತಾ ಇದ್ರಿ ನಿಮಗೆ ಲವ್ ಮೇಲೆ ಗ್ರಿಪ್ ಇಲ್ಲ ಅಂತ. ಇಪ್ಪತ್ತಾರರ ಮೇಲೆ ಜನ ನಿಮಗೆ ಗ್ರಿಪ್ ಇರೋ ಲವ್ ಕೊಡಲಿ
ಸೌಂಡ್ ಇಲ್ಲಿವರೆಗೂ ಬರ್ತಾ ಇರ್ತದೆ, ಆಫ್ ಮಾಡು.
ಅದಕ್ಕೆ ಇನ್ನೂ ಮದುವೆ ಆಗಿಲ್ಲ ಅವರು.
ಅಲ್ವಾ? ಸಸ್ಪೆನ್ಸ್ ಮದುವೆ ಆದರೆ ಕಷ್ಟ ಅಲ್ಲ ಲವ್ ಜಾನ್ರ ಬಿಟ್ಟು. Thank you, thank you so much.
thank you.